ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ವಿರುದ್ಧ ಸಿಡಿದೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರನ್ನ ಸಾಯಿಸಿದ್ದು ಜೆ ಪಿ ಹಾಗೆ ಶಕ್ತಿ ಪ್ರಸಾದ. ಇತ್ತ ಕಡೆ ಬೃಂದ ಮಾಡಿದ್ದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಕುಸಿದು ಹೋಗಿದ್ದಾಳೆ. ತನ್ನ ತಂದೆಯ ಸಾವಿನಿಂದ ನಿಜಕ್ಕೂ ಕೂಡ ಆಕೆ ಶಾಕ್ಗೆ ಒಳಗಾಗಿದ್ದಾರೆ. ಈ ಕ್ಷಣಕ್ಕೂ ಕೂಡ ಕಣ್ಣೀರು ಹಾಕಿಲ್ಲ ಭಾರ್ಗವಿ. ಯಾಕಂದ್ರೆ ತನ್ನ ದುಃಖವನ್ನ ಆಕೆ ತನ್ನಲ್ಲೇ ಅದುಮಿಟ್ಕೊಂಡಿದ್ದಾರೆ. ಇತ್ತ ಕಡೆ ಅನ್ನಪೂರ್ಣ ಹಾಗೆ ಕಲ್ಪನಾ, ಅರ್ಜುನ್ ಎಲ್ಲರೂ ಕೂಡ ಮನೆಯಲ್ಲಿ ಭಾರ್ಗವಿಯನ್ನ ವಿಚಾರ ಮಾಡ್ತಿದ್ದಾರೆ. ಈ ಕಡೆ ಕಲ್ಪನಾ ಅವರು, ಏನಾಯ್ತು ಭಾರ್ಗವಿ, ನೆನ್ನೆ ಅಣ್ಣಂಗೆ ಏನ್ ಹೇಳು, ನಿನ್ ಜೊತೆನೆ ತಾನೇ ಅಣ್ಣ ಇದ್ದಿದ್ದು ಅಂತ ಪ್ರಶ್ನೆ ಮಾಡಿದಾಗ, ಅದು ನಾನು ಅಪ್ಪ ಇಬ್ರು ಕೂಡ ಕೋರ್ಟಿಂದ ಬರ್ತಾ ಇದ್ವಿ, ಖುಷಿ ಖುಷಿಯಿಂದ ಮಾತಾಡ್ಕೊಂಡು ಬರ್ತಾ ಇದ್ವಿ. ಅವತ್ತು ನಾನು ಅಪ್ಪನ ಐಸ್ ಕ್ರೀಮ್ ತಿನ್ಬೇಕು ಅಂತ ಕರ್ಕೊಂಡು ಹೋದೆ. ಇಡೀ ದಿನ ನಾವಿಬ್ರು ತುಂಬ ಅಂದರೆ ತುಂಬ ಖುಷಿಯಾಗಿದ್ವಿ. ಅಪ್ಪ ಅಂತೂ ಫುಲ್ ಖುಷಿಯಾಗಿದ್ರು. ಅಪ್ಪನಲ್ಲಿ ಅಂತ ಒಂದು ಖುಷಿನೇ ನೋಡಿರ್ಲಿಲ್ಲ ನಾನು, ಅಷ್ಟು ಖುಷಿಯಾಗಿದ್ರು ಅಪ್ಪ. ನಾಳೆ ಷಷ್ಠಿ ಪೂರ್ತಿ ಇದೆ, ನನ್ನ ಪೂರ್ಣಿಗೆ ಮತ್ತೆ ತಾಳಿ ಕಟ್ಟಿ ಮದುವೆ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಹೀಗೆ ಖುಷಿಯಿಂದ ಮಾತಾಡ್ಕೊಂಡು ಬರ್ತಾ ಇದ್ವಿ. ಆಗ ಅಪ್ಪ ಯಾವುದೋ ಒಂದು ವಿಷಯವನ್ನ ನನಗೆ ಹೇಳೋಕೆ ಅಂತ ಟ್ರೈ ಮಾಡ್ತಾ ಇದ್ರು. ಅದೇ ಒಂದು ಸಮಯದಲ್ಲಿ ಒಂದು ಕಾರ್ ಬರ್ತಾ ಇತ್ತು. ಆ ಒಂದು ಕಾರನ್ನ ನಾನು ಗಮನಿಸ್ಲಿಲ್ಲ, ಆದ್ರೆ ಅಪ್ಪ ಅದನ್ನ ಗಮನಿಸಿದ್ರು. ಅದೇ ಕಾರಣಕ್ಕೆ ಅದು ತಮ್ಮನ್ನ ಗುದ್ದೋಕೆ ಬರ್ತದೆ ಅನ್ನೋದು ಅವ್ರಿಗೆ ಗೊತ್ತಾಯ್ತು. ಅದೇ ಕಾರಣಕ್ಕೆ ಅವರು ನನ್ನನ್ನ ಆ ಕಡೆ ಹಾಗೆ ಎಳೆದು ದಬ್ಬ ಬಿಟ್ರು. ಆ ನಂತರ ಆ ಕಾರು ಅಪ್ಪನ ಗುದ್ಕೊಂಡು ಹೋಗೇ ಬಿಡ್ತು ಅಂತ ಹೇಳಿ ಭಾರ್ಗವಿ ಹೇಳ್ತಾರೆ. ನನ್ಗೆ ಯಾಕೋ ಇದು ಅಪ್ಪನ್ಗೆ ಅನಿರೀಕ್ಷಿತವಾಗಿ ಆಗ್ ಆಗಿರ್ತಕ್ಕಂಥ ಅಪಘಾತ ಅಂತ ಹೇಳಿ ಅನ್ನಿಸ್ತಿಲ್ಲ, ನನ್ಗೆ ಯಾಕೋ ಟಾರ್ಗೆಟ್ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಅಂತ ಹೇಳಿ ಅನ್ನಿಸ್ತದೆ ಅಂದಾಗ ಅನ್ನಪೂರ್ಣವರು ರುಚಿ ಕೇಳ್ತಾರೆ, ಏನ್ ಮಾತಾಡ್ತಿದ್ಯಾ ನೀನು, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಪೊಲೀಸ್ ಅವರು ಇದನ್ನ ಆಕ್ಸಿಡೆಂಟ್ ಅಂತ ಹೇಳಿ ಹೇಳಿದ್ದಾರೆ, ನಾನು ಅದನ್ನೇ ನಂಬಿದ್ದೀನಿ, ನೀನು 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 ಮೂವರು ಕೂಡ ಅದನ್ನೇ ನಂಬಬೇಕು, ಸುಮ್ಮನೆ ಇನ್ನೇನೋ ಇದು ಆಕ್ಸಿಡೆಂಟ್ ಅಲ್ಲ ಅದು ಇದು ಅಂತ ಹೇಳಿ ಮತ್ತೆ ಕೋರ್ಟ್ಗೆ ಹೋಗೋದು ಇನ್ನೇನೋ ಮಾಡೋದು ಮಾಡಿದ್ರೆ ಖಂಡಿತ ನಾನಂತೂ ಈ ಬಾರಿ ಸುಮ್ಮನಿರಲ್ಲ ಭಾರ್ಗವಿ ಅಂತ ಹೇಳಿ ಅನ್ನಪೂರ್ಣವರು ರೊಚ್ಚಿಗೇಳ್ತಿದ್ದಾರೆ. ಇತ್ತ ಕಡೆ ಅರ್ಜುನ್ ಏನಂತೆ ಮಾತಾಡ್ತಿದ್ರ, ಮಾವನ್ಗೆ ಅನ್ಯಾಯ ಆಗಿದೆ ಅಂದ್ರೆ ನ್ಯಾಯ ಕೊಡಿಸ್ಬೇಕಲ್ವಾ ಅಂತ ಅರ್ಜುನ್ ಹೇಳಿದಕ್ಕೆ ನೀವು ಮಾತಾಡ್ಬೇಡಿ, ನೀನು ಕೂಡ ಇದೇ ರೀತಿ ಮಾತಾಡಿ ನಿನ್ನ ಹೆಂಡತಿನ ಕಳ್ಕೋಬೇಕು ಅಂತ ಅನ್ಕೊಂಡಿದ್ಯಾ ಅರ್ಜುನ್, ದಯವಿಟ್ಟು ಸುಮ್ಮನೆ ಇರ್ತೀಯಾ ಅಂತ ಹೇಳಿ ಅನ್ನಪೂರ್ಣವರು ಹೇಳ್ತಾರೆ. ತದನಂತರ ಇತ್ತ ಕಡೆ ಭಾರ್ಗವಿ, ಅಪ್ಪ ಅಮ್ಮ ಏನ್ ಮಾತಾಡ್ತಿದ್ಯಾ, ಅಪ್ಪಂಗೆ ನ್ಯಾಯ ಕೊಡಿಸೋದು ನಮ್ಮ ಧರ್ಮ ಅಲ್ವಾ ಅಂತ ಹೇಳಿದಾಗ ಏನ್ ಮಾತಾಡ್ತಿದ್ಯಾ, ಯಾವ ನ್ಯಾಯ ಯಾವ ನೀತಿ, ನ್ಯಾಯ ಕೊಡಿಸ್ಬೇಕು ಕೊಡಿಸ್ಬೇಕು ಅಂತಾನೆ ಇವತ್ತು ನಮ್ಮ ಬದುಕು ಈ ರೀತಿ ಆಗಿರೋದು. ಕೋರ್ಟ್ಗೆ ಹೋಗಿ ನ್ಯಾಯ ಬೇಕು ಅಂತ ಹೋಗಿದ್ದ ಕಲ್ಪನಾ ಬದುಕು ಈ ರೀತಿ ಆಗೋದಕ್ಕೆ ಕಾರಣನೇ ಅದು. ಇವತ್ತು ನಿನ್ನಪ್ಪ ಸಂಧ್ಯಾ ತೀರು ಹೋಗಿರೋದಕ್ಕೆ ಕಾರಣನೇ ಆ ನ್ಯಾಯ. ಆ ನ್ಯಾಯ ಅಂತಕ್ಕಂಥದ್ದು ನಮ್ಮ ಜೀವನಾನೇ ಕಿತ್ಕೋತಿದೆ, ಜೀವವನ್ನೇ ಕಿತ್ಕೋತಿದೆ ಅಂದ ಮೇಲೆ ಯಾಕೆ ಬೇಕಾಗಿದೆ ಅದು? ನಿಜಕ್ಕೂ ನಮ್ಮ ಜೀವನೇ ಕಿತ್ಕೊಂಡ್ಮೇಲೆ ಆ ನ್ಯಾಯ ಧರ್ಮ ಇಟ್ಕೊಂಡು ಏನ್ ಮಾಡ್ಬೇಕು ನಾವು? ಇನ್ನು ಮುಂದೆ ನೀನು ನ್ಯಾಯ ಧರ್ಮ ಅದು ಇದು ಅಂತ ಹೇಳುವ ಹಾಗಿಲ್ಲ ಅಂತ ಹೇಳ್ತಾರ. ಇವತ್ತು ನಿಮ್ಮಪ್ಪ ಸತ್ತಿರುವುದಕ್ಕೆ ಕಾರಣನೇ ಆ ನ್ಯಾಯ ಅಂತ ಕೂಡ ತಿಳಿಸ್ತಾರೆ. ಆಗ ಭಾರ್ಗವಿ, ಅಮ್ಮ ನೀನು ಹೇಳ್ದಾಗೆ ನ್ಯಾಯ ಅನ್ನೋ ಕಾರಣಕ್ಕೆ ಇವತ್ತು ನನ್ನಪ್ಪ ನನ್ನಿಂದ ತೀರು ಹೋಗಿದ್ರೆ, ಇವತ್ತು ನನ್ನಪ್ಪನ ನಾನು ಕಳ್ಕೊಂಡಿದ್ರೆ ಖಂಡಿತವಾಗ್ಲೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಕೋರ್ಟ್ ಹಾಕೋದಿಲ್ಲ, ಕೋರ್ಟ್ಗೆ ಹೋಗೋದಿಲ್ಲ, ಯಾವುದೇ ಕೇಸ್ ತಗೊಳ್ಳೋದಿಲ್ಲ, ವಾದ ಮಾಡೋದಿಲ್ಲ. ನೀನು ನ್ಯಾಯಕ್ಕೋಸ್ಕರ ಹೋರಾಟ ಮಾಡು, ಮತ್ತೆ ಕೋರ್ಟ್ಗೆ ಹೋಗು ಅಂತ ಹೇಳೋ ತನಕ ನಿನ್ನ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ, ಅಪ್ಪನ ಮುಂದೆ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ಕೋರ್ಟನ್ನ ಧರಿಸೋದಿಲ್ಲ ಅಂತ ಹೇಳಿ ಭಾರ್ಗವಿ ಹೇಳ್ಬಿಡ್ತಾರ. ತದನಂತರ ಈ ಕಡೆ ಅರ್ಜುನ್ ಏನೋ ಹೇಳೋಕೆ ಅಂತ ಬಂದಾಗ, ನೀನು ಸುಮ್ಮನಿರು ಅರ್ಜುನ್, ಈಗ ನಾನು ಎಲ್ಲರನ್ನ ಕೂಡ ಕಳ್ಕೊಂಡಿದ್ದೇನೆ, ಈಗ ಮಗ ಸೊಸೆನೂ ಮಗ ಅಳಿಯ ಮತ್ತೆ ಮಗಳನ್ನ ಕೂಡ ಕಳ್ಕೊಂಡು ಏನ್ ಮಾಡ್ಲಿ, ನಾನು ಯಾತಕ್ಕೋಸ್ಕರ ಬದುಕಿರ್ಬೇಕು? ಇವತ್ತು ಬದುಕಿದ್ದೀನಿ ಅಂದ್ರೆ ಅದು ನಿಮಗೋಸ್ಕರ ಮಾತ್ರನೇ. ನಿಮಗೂ ಏನಾದರೂ ಆಗ್ಬಿಟ್ರೆ ಖಂಡಿತವಾಗ್ಲೂ ಅದನ್ನೆಲ್ಲ ಅರ್ಗಿಸ್ಕೊಳ್ಳೋ ಒಂದು ತಾಕತ್ತು ನನಗಿಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ತದನಂತರ ಈ ಕಡೆ ಕಲ್ಪನಾ ಅವರು ಕೂಡ, ಹೌದು, ದಯವಿಟ್ಟು ಇನ್ನು ಮುಂದೆ ನೀವಿಬ್ರು ಈ ಒಂದು ಕೇಸು ನ್ಯಾಯ ನೀತಿ ಅನ್ನೋದನ್ನ ಬಿಟ್ಟು ಬಿಡಿ, ಇನ್ನು ಮುಂದೆ ನಮ್ಮ ಪಾಡಿಗೆ ನಾವು ಇದ್ದು ಬಿಡೋಣ ಅಂತ ಕೂಡ ಹೇಳ್ತಾರೆ. ಆ ಕಡೆ ಶಕ್ತಿ ಪ್ರಸಾದ್ ಒಂದು ಬ್ರೀಫ್ ಕೇಸ್ ತುಂಬ ದುಡ್ಡನ್ನ ತಂದು ವಿಕ್ಕಿ ಕೈಗೆ ಕೊಡ್ತಾರೆ. ಏನಪ್ಪಾ ಇದು, ಆಲ್ರೆಡಿ ನಾನು ಯೂತ್ ಲೀಡರ್ ಆದ್ನಲ್ವಾ, ಮತ್ತ್ಯಾಕೆ ಇದೆಲ್ಲ ದುಡ್ಡು ಅಂದಾಗ ಅದೇ ಬೇರೆ, ಈಗ ನೀನು ಯೂತ್ ಲೀಡರ್ ಆಗಿದ್ಯಾ, ಈಗ ಇದನ್ನ ಅವ್ರ ಕೆಲಸ ಮಾಡ್ಕೊಳ್ಳೋದಕ್ಕೆ ಕೊಟ್ಟಿರೋದು, ಇದನ್ನ ಇಟ್ಕೊಂಡು ನೀನು ಈ ದುಡ್ಡನ್ನ ಬೇರೆಯವ್ರಿಗೆ ಹಂಚ್ಬೇಕಾಗತ್ತೆ, ಅವ್ರು ಹೇಳಿದ ಕೆಲಸವನ್ನ ಮಾಡ್ಬೇಕಾಗತ್ತೆ ಅಂತಾರೆ. ಏನಪ್ಪ ಮಾತಾಡ್ತಿದ್ಯಾ, ನನಗಂತೂ ಅರ್ಥ ಆಗ್ತಿಲ್ಲ, ಏನ್ ವಿಷಯ ಅದು ಅಂದಾಗ, ನೋಡು ವಿಕ್ಕಿ, ಇಷ್ಟು ದಿನ ನಾನು ಆ ಕೆಲಸ ಮಾಡ್ತಿದ್ದೆ, ಈಗ ನನ್ನ ಜಾಗದಲ್ಲಿ ನೀನು ಬಂದಿದ್ಯಾ, ನೀನು ಈ ಎಲ್ಲ ಕೆಲಸಗಳನ್ನ ಮಾಡಬೇಕು ಅಂತ ಹೇಳ್ತಾರೆ. ಏನಪ್ಪ ಅದು, ಏನ್ ವಿಷಯ ಅಂದಾಗ, ಇಲ್ಲಿ ರವೀಂದ್ರ ಭಟ್ಕಳ್ ಸಾವು ಯಾಕಾಗಿದೆ ಅನ್ನೋದು ನಿನಗೆ ಗೊತ್ತಿದೆ. ಅವನು ಆ ಹೆಣ್ಮಕ್ಳು ವಿಷಯಕ್ಕೆ ಹೋಗಿದ್ರಿಂದ ಹಳೆ ಕೇಸನ್ನ ಮತ್ತೆ ರಿಓಪನ್ ಮಾಡ್ತೀನಿ ಅಂತ ಹೇಳಿ ಜಸ್ಟ್ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಹೇಳಿದ ಕಾರಣಕ್ಕೆ ಅವನು ಇವತ್ತು ಬಲಿ ಆಗ್ಬಿಟ್ಟ. ಜೊತೆಗೆ ನಾನು ಮತ್ತೆ ಜೆ ಪಿನೂ ಅವನ ಸಾವಿಗೆ ಕಾರಣ ಆಗಿದ್ದೇವೆ. ಯಾಕಂದ್ರೆ ಹಳೆ ಕೇಸ್ ಓಪನ್ ಆಗಿದ್ರೆ ನಮ್ಮಿಬ್ಬರ ಬಂಡವಾಳ ಆಚೆ ಬರ್ತಾ ಇತ್ತು, ನಮ್ಮ ಕತೆನೇ ಮುಗ್ದು ಹೋಗ್ತಾ ಇತ್ತು. ಇವತ್ತು ಗಂಗಾ ಅಂತಕ್ಕಂಥ ಆ ಹೆಣ್ಮಗಳಿಂದಾನೇ ನಾವು ಇಷ್ಟ್ರ ಮಟ್ಟಕ್ಕೆ ಆಗಿರೋದಕ್ಕೆ ಸಾಧ್ಯ. ನಾನೊಬ್ಬ ರೌಡಿ ಆಗಿದ್ದೆ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ದೆ, ನನ್ನಂಥವನ್ನ ಒಬ್ಬರನ್ನ ಮಿನಿಸ್ಟರ್ ಮಾಡಿ ಇಲ್ಲಿಗೆ ಕೂರಿಸಿದ ಕಾರಣನೇ ಅವರ ಕೆಲಸ ಮಾಡಿಸ್ಕೋಬೇಕಾಗಿತ್ತು. ಜೊತೆಗೆ ನನಗೂ ಕೂಡ ಈ ಜಾಗ ಬೇಕಾಗಿತ್ತು. ಇದರ ಮುಖಾಂತರವಾಗಿ ನಾನು ಬೆಳೆದು ಅವ್ರಿಗೂ ಕೂಡ ಹೆಲ್ಪ್ ಮಾಡ್ತಿದ್ದೇನೆ, ನೀನು ಕೂಡ ಅದನ್ನೇ ಮಾಡಬೇಕು. ನಾನು ನಿನ್ನಿಂದ ಎಕ್ಸ್ಪೆಕ್ಟ್ ಮಾಡೋದು ಅಷ್ಟೇ, ಗಂಗಾ ನಿನ್ನನ್ನು ನಂಬಬೇಕು ಅಷ್ಟೇ ಅಂತ ಹೇಳ್ತಾರೆ. ಏನಪ್ಪ ಮಾತಾಡ್ತಿದ್ಯಾ, ಹೆಣ್ಮಕ್ಳನ್ನ ನಿಜಕ್ಕೂ ಕೂಡ ಇದು ತಪ್ಪಲ್ವಾ ಅಂದಾಗ, ಏನು ಮಾತಾಡ್ತಿದ್ಯಾ ವಿಕ್ಕಿ, ತಪ್ಪ? ಏನು ತಪ್ಪು? ನಿಜಕ್ಕೂ ಭಿಕ್ಷೆ ಬೇಡೋಕ್ ಬಿಟ್ಟಿರ್ತಾರೆ ಅಪ್ಪ ಅಮ್ಮ ಅಂತ ಹೆಣ್ಮಕ್ಳನ್ನ ಕರ್ಕೋಗಿ ಅವ್ರಿಗೆ ಬದುಕು ಕೊಡ್ತಿದ್ದಾಳೆ ಗಂಗಾ. ನಿಜಕ್ಕೂ ನೀನೇನು ಭಾರ್ಗವಿಗೋಸ್ಕರ ನಾಟಕ ಮಾಡ್ತಿದ್ಯೋ ಅಥವಾ ನಿಜವಾಗ್ಲೂ ಭಾರ್ಗವಿ ಹೇಳ್ದಾಗೆ ಬದುಕಿದ್ಲಾಗ್ಬಿಟ್ಯೋ ಹೇಗೆ ಅಂತ ಶಕ್ತಿ ಪ್ರಸಾದ್ ಪ್ರಶ್ನೆ ಮಾಡ್ತಿದ್ದಾರೆ ವಿಕ್ಕಿಯನ್ನ. ಈ ಕಡೆ ವಿಕ್ಕಿಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಈ ಮೀಡಿಯೇಟರ್ಗೋಸ್ಕರ ನಾವು ಇದೆಲ್ಲ ಮಾಡ್ಬೇಕಾ ಅಂದಾಗ, ನೀನೇನೂ ಮಾಡಬೇಡ, ದುಡ್ಡನ್ನ ಹಂಚು ಅಷ್ಟೇ, ಜೊತೆಗೆ ಬೇರೆ ಹುಡುಗರು ಇದನ್ನೆಲ್ಲ ನೋಡ್ಕೋತಾರೆ, ಬಟ್ ಯಾವುದೇ ಕಾರಣಕ್ಕೂ ಗಂಗಾ ಹೆಸರು ಆಚೆ ಬರುವ ಹಾಗಿಲ್ಲ. ಜೊತೆಗೆ ಗಂಗಾನ ಮೀಡಿಯೇಟರ್ ಅಂತ ಕೂಡ ಹೇಳ್ಬೇಡ, ಅವಳಿಂದಾನೇ ನಾವು ಇವತ್ತು ಈ ಜಾಗದಲ್ಲಿರೋದು ಅಂತ ಶಕ್ತಿ ಪ್ರಸಾದ್ ಎಚ್ಚರಿಸ್ತಿದ್ದಾರೆ. ಒಂದು ಪಕ್ಷ ಏನಾದರೂ ನೀನು ಆಕೆಯ ನಾ ಈ ರೀತಿ ಕರ್ದೆ ಅನ್ನೋದು ಅವಳಿಗೆ ಗೊತ್ತಾದರೆ ರವೀಂದ್ರಗಾಗಿರೋ ಸ್ಥಿತಿನೇ ನಿನಗೂ ಕೂಡ ಆಗತ್ತ. ಅವತ್ತೇ ರವೀಂದ್ರಗೆ ಎಚ್ಚರಿಕೆ ಕೊಟ್ಟು ಕಳಿಸಿದ್ವಿ, ಅವನ ಜೀವ ಅವತ್ತು ಉಳಿತು ಅಂದರೆ ನಮ್ಮಿಂದ ಮಾತ್ರ. ಬಟ್ ಮತ್ತೆ ಕೋರ್ಟಿಗೆ ಬಂದು ಎಡವಟ್ಟು ಮಾಡಿಕೊಂಡು ಇವತ್ತು ಸಾವನ್ನಪ್ಪದಾನ ಅಂತ ಕೂಡ ಹೇಳ್ತಾರೆ ಶಕ್ತಿ ಪ್ರಸಾದ್. ಜೊತೆಗೆ ಈ ಕಡೆ ಈ ಭಾರ್ಗವಿನ ಹಾಗೆ ನಾವು ಸುಮ್ಮನೆ ಇರಿಸ್ಬಾರ್ದು, ಸುಮ್ಮನೆ ಇರಿಸ್ಬಿಟ್ರೆ ಮತ್ತೆ ಅವಳು ಆಟ ಶುರು ಮಾಡ್ಕೋತಾಳೆ. ಅವಳು ಆಟ ಶುರು ಮಾಡ್ಕೊಳ್ಳೋಕ್ಕೂ ಮುನ್ನನೇ ಅವಳನ್ನ ನ್ಯಾಯ ದೇವತೆ ಅಂತಿರ್ತಕ್ಕಂಥ ಜನನೇ ಚೀತು ಅಂತ ಹೇಳಿ ಹುಗಿಬೇಕು. ಜೊತೆಗೆ ರವೀಂದ್ರ ಭಟ್ಕಳ ಸತ್ತಿರುವುದಕ್ಕೆ ಕಾರಣ ಒಬ್ಬ ನೀಚ ಅವನು ಅನ್ನೋ ರೀತಿಯಲ್ಲಿ ಅವನನ್ನು ಪೋಟ್ರಿಯೆ ಮಾಡಬೇಕು ಅಂತ ಹೇಳಿ ಶಕ್ತಿ ಪ್ರಸಾದ್ ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ ಡ್ಯಾಡ್, ನಾನು ಬೆಳಗ್ಗೆ ಆಗೋಷ್ಟು ಒಳಗಡೆ ಎಲ್ಲ ಕೆಲಸ ಮಾಡಿ ಮುಗಿಸಿರ್ತೀನಿ, ಟಿ ವಿ ಆನ್ ಮಾಡಿ ನೋಡಿ ಭಾರ್ಗವಿ ಕತೆ ಮುಗ್ದಿರತ್ತೆ ಅಂತ ಹೇಳಿ ವಿಕ್ಕಿ ಹೇಳ್ತಾರೆ. ನಂತರ ಇಲ್ಲಿ ಭಾರ್ಗವಿ ಅಳದೆ ಕೂತಿರ್ತಾರೆ. ಈ ಕಡೆ ಅರ್ಜುನ್, ನನಗೆ ಅರ್ಥ ಆಗುತ್ತೆ ಭಾರ್ಗವಿ, ನಿಮಗೆ ತುಂಬ ಆಘಾತ ಆಗಿದೆ ಅಂತ ಹತ್ಬಿಡಿ ಅಂತ ಹೇಳಿದಾಗ, ಇಲ್ಲ ಅಳುವುದಿಲ್ಲ, ಹತ್ರ ಎಲ್ಲ ಕೋಪ ಕೂಡ ಹಿಂಗೆ ಹೋಗ್ಬಿಡತ್ತ, ಅದು ಹಾಗೆ ಇರಬೇಕು, ನನ್ನ ಅಪ್ಪನ ಸಾವಿಗೆ ನ್ಯಾಯ ಕೊಡಿಸ್ಬೇಕು ನಾನು, ನಿಜವಾಗ್ಲೂ ಅಪ್ಪನ ಸಾವು ಆಕಸ್ಮಿಕ ಅಲ್ಲ, ಯಾರೋ ಸಾಯಿಸಿದಾರೆ, ನನಗೆ ಯಾಕೋ ಜೆ ಪಿ ಮಾವನೇ ಯಾಕೆ ಈ ರೀತಿ ಮಾಡಿರ್ಬಾರ್ದು ಅನಿಸ್ತದೆ ಅಂದಾಗ, ಇಲ್ಲ ಅಲ್ಲ, ದಯವಿಟ್ಟು ಅಪ್ಪನ ಮೇಲೆ ಹೇಳ್ಬೇಡಿ, ಅಪ್ಪ ಕೆಟ್ಟವ್ರು ಸಾವಾಸ ಮಾಡಿದ್ದಾರೆ, ಕೋಪ ಇದೆ, ಮಕ್ಕಳಾಗೆ ನಾನೇ ಗೆಲ್ಬೇಕು ಅಂತಾರೆ, ಅದನ್ನೆಲ್ಲ ಒಪ್ಕೋತೀನಿ, ಆದರೆ ಒಂದು ಜೀವ ತೆಗೆಯುವಂಥ ಪಾಪಿ ನನ್ನಪ್ಪ ಅಲ್ಲ, ಇಷ್ಟು ವರ್ಷಗಳ ಕಾಲ ನಮ್ಮಪ್ಪ ಏನು ಅನ್ನೋದು ನನಗೆ ಗೊತ್ತದ, ನಂಗೆ ಅರ್ಥ ಆಗುತ್ತೆ, ನಿಮ್ಮಲ್ಲಿ ನಾನು ಕೋಪ ಮಾಡ್ಕೊಳ್ಳಲ್ಲ, ನಿಮ್ಮ ಮನಸ್ಸಿಗೆ ಆಘಾತ ಆಗಿದೆ, ದಯವಿಟ್ಟು ಇನ್ನು ಮುಂದೆ ಈ ರೀತಿ ಮಾತಾಡಬೇಡಿ ಅಂತ ಹೆಂಡತಿಯನ್ನು ಸಮಾಧಾನ ಪಡಿಸ್ತಾರೆ ಅರ್ಜುನ್. ತದನಂತರ ಇತ್ತ ಕಡೆ ಬೃಂದ ಜಿ ಪಿ ಮಾವನೇ ಅಪ್ಪನ ಸಾಯಿಸಿರ್ಬಹುದಾ ಅನ್ನೋ ಅನುಮಾನ ಬರುತ್ತೆ. ಜೊತೆಗೆ ನಿಜವಾಗ್ಲೂ ಬೃಂದ ತುಂಬ ಅಂದರೆ ತುಂಬ ನೋವು ಪಡ್ತಿದ್ದಾಳೆ. ಜಿ ಪಿ ಮಾವ ಸಾಯಿಸಿದ್ವು ಅಂತ ಗೊತ್ತಾದರೆ ಖಂಡಿತ ಆಕೆ ಕೂಡ ಜಿ ಪಿ ವಿರುದ್ಧ ಹೋಗುವ ಸಾಧ್ಯತೆ ಇದೆ. ಇದರ ನಡುವೆ ಬೆಳಗ್ಗೆ ಆಗ್ತಿದ್ದಾಗೆ ಮೀಡಿಯಾದವರೆಲ್ಲ ಬಂದು ಭಾರ್ಗವಿ ತಂದೆ ಬಗ್ಗೆ ಮಾತನಾಡ್ತಿದ್ದಾರೆ. ಇಲ್ಲಿ ನನ್ನ ತಂದೆ ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡ್ಸೋಕೆ ನೋಡಿದ್ದು ಅಂತ ಹೇಳ್ತಿದ್ರೆ ಅಷ್ಟರಲ್ಲಿ ಅಲ್ಲಿಗೆ ಬೈರ ಬಂದಿದ್ದೆ. ಇಲ್ಲ, ಈ ರವೀಂದ್ರ ಭಟ್ಕಳ ನನ್ನ ಮಕ್ಕಳನ್ನ ಆ ರೀತಿ ಮಾಡೋದಕ್ಕೆ ಕಾರಣ ಆಗಿದ್ದು ಜಯರಾಜ ಅಕೌಂಟ್ಗೆ ಇಂದ ಹತ್ತು ಲಕ್ಷ ಅವರಿಗೆ ಟ್ರಾನ್ಸ್ಫರ್ ಆಗಿದೆ, ದುಡ್ಡು ಬಾಕಿ ಬಂದಿಲ್ಲ ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಅವರ ವಿರುದ್ಧವಾಗಿ ಹೋಗಿದ್ದು ಅಂತ ಹೇಳಿ ಜಾನಕಿ ಕಾಣಿಸ್ತಿಲ್ಲ ಅಂತ ಹೇಳಿ ಆ ಬೈರ ಹೇಳ್ತಿದ್ದಾಗನೇ ಭಾರ್ಗವಿ ಶಾಕ್ ಆಗ್ತದಾಳೆ. ಹಾಗಿದ್ರೆ ಮುಂದೆ ಏನಾಯಿತು ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನ ಮರಿ.